Hello friends, ನಾನು ಈ ದಿನ ಸೊಪ್ಪಿನ ಬಸ್ಸಾರು ಬಸ್ಸಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿರುತ್ತೆ. ಇದರಲ್ಲಿ ಎಲ್ಲ ಥರದ ಸೊಪ್ಪುಗಳನ್ನು ಸಹ, ಅರಿವೆ ಸೊಪ್ಪು, ಕೀರೆ ಸೊಪ್ಪು, ಒಂದು ಕಂತೆ ಸಬ್ಸಿಗೆ ಸೊಪ್ಪು, ಒಂದು ಪಾಲಕ್ ಸೊಪ್ಪು, ಒಂದು ಮೆಂತ್ಯ ಸೊಪ್ಪು, ಎಲ್ಲ ಸಹ ನಾನು ನೋಡಿ ತೊಳೆದು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದು ನಾನು ಇದನ್ನು ಹಚ್ಚುತ್ತೀನಿ, ಇವಾಗ ತೋರಿಸ್ತೀನಿ. ಇವಾಗ ನೋಡಿ, ಬೇಳೆ ಇಷ್ಟು ಬೇಳೆ ತಗೊಂಡಿದ್ದೀನಿ. ಇದನ್ನು ಬೇಳೆ ಸೇರಿಸ್ತೀನಿ ಇವಾಗ. ಇವಾಗ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಸ್ಟವ್ ಹಚ್ಚಿ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಬೇಳೆಯನ್ನು ಸೇರಿಸ್ತಾ ಇದ್ದೀನಿ. ಇದು ಬೇ ಬೇಯಬೇಕು. ಇದು ಬೆಂದ ಮೇಲೆ ಸ್ವಲ್ಪ ಬೇಯಬೇಕು. ನಂತರ ಇದಕ್ಕೆ ಸೊಪ್ಪು ಸೇರಿಸ್ತೀನಿ. ಇವಾಗ ನೋಡಿ, ನಾನು ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂದರೆ ತೆಂಗಿನ ತುರಿ, ಸಾಸಿವೆ, ಸಾಂಬಾರು ಸೊಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಮತ್ತು ಕೆಲವುದು ಹಚ್ಚಿಟ್ಕೊಂಡಿದ್ದೀನಿ ಒಗ್ಗರಣೆಗೆ, ಮತ್ತು ರುಬ್ಬಕ್ಕೆ ಸಹ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಮೆಣಸಿನ್ಕಾಯಿ ರುಬ್ಬಕ್ಕೂ ಸಹ ಇಟ್ಕೊಂಡಿದ್ದೀನಿ. ನಂತರ ಸೊಪ್ಪನ್ನ ಚೆನ್ನಾಗಿ ಹಚ್ಚಿ ತೊಳೆದು ಹಚ್ಚಿಟ್ಕೊಂಡಿದ್ದೀನಿ. ನೋಡಿ, ಎಲ್ಲ ಥರ ಸೊಪ್ಪುಗಳು ಇದರಲ್ಲಿದೆ, ಅದನ್ನು ಹಚ್ಚಿಟ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಇವಾಗ ನಾನು ನೋಡಿ ಇವಾಗ ಉಪ್ಪು ಸೇರಿಸ್ತಾ ಇದ್ದೀನಿ. ಬೇಳೆ ಬೇಯಕ್ಕೆ ಇಟ್ಟಿದ್ನಲ್ಲ, ಬೇಳೆ ಬೆಂದಿದೆ, ಅದಕ್ಕೆ ಉಪ್ಪು ಸೇರಿಸಿದ್ದೀನಿ. ಇವಾಗ ಸೊಪ್ಪು ಸೇರಿಸ್ತಾ ಇದ್ದೀನಿ, ಅದರೊಳಗಡೆ ಸೊಪ್ಪು ಹಾಕ್ತಾಯಿದ್ದೀನಿ.
ಇದನ್ನು ಇವಾಗ ಮುಚ್ತೀನಿ. ಇದು ಬೇಯಲಿ. ಬೆಂದ ಮೇಲೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ಸೊಪ್ಪನ್ನು ತಿರುವಾಕ್ತೆ. ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ರೆಡಿಯಾಗಿದೆ ಈಗ ಇದು. ಇದನ್ನು ಇವಾಗ ನಾನು ಬಸಿತೀನಿ. ಇದನ್ನು ಸುಮಾರು ಸಿಟಿಲಿರೋರೆಲ್ಲ ಏನು ಮಾಡ್ತಾರೆ, ಇದರೊಳಗೆ ಟೊಮೆಟೊ ಹಾಕ್ತಾರೆ. ಟೊಮೆಟೊ ಹಾಕ್ಬಿಟ್ಟು ಮಿಕ್ಸಿ ಮಾಡಿ ಬಸ್ಸಾರಿಗೆ ಹಾಕ್ತಾರೆ. ಆದರೆ ನಮ್ಮ ನಾವೆಲ್ಲ ಹುಣಸೆಹಣ್ಣು ಹಾಕ್ತೀವಿ. ಹಾಕ್ತೀನಿ, ಆವಾಗ ತೋರಿಸ್ತೀನಿ. ನಾನಿವಾಗ ಮಿಕ್ಸಿಗೆ ಸುಟ್ಕೊಂಡಿದ್ದೀನಿ ಮೆಣಸಿನ್ಕಾಯಿ. ಕೆಂಡದಲ್ಲಿ, ಅದು ಒಲೆಯಲ್ಲಿ ಇದೆ, ಸ್ಟೌವ್ನಲ್ಲಿ ಸುಟ್ಟಿದ್ದೀನಿ ನಾನು. ನಿಮಗೆ ಅನುಕೂಲತೆ ಇರೋರು ಇದರಲ್ಲಿ ಸುಟ್ಕೊಳ್ಳಿ. ಕೆಂಡದಲ್ಲಿ ಸುಡಿ, ಕೆಂಡ ಇಲ್ವಲ್ಲ, ಹಾಗಾಗಿ ನಾನು ಇದರಲ್ಲೇ ಸುಡ್ತಾಯಿದ್ದೀನಿ. ನಂತರ ಇದಕ್ಕೆ ಒಂದು ನಾಲ್ಕು ಬೆಳ್ಳುಳ್ಳಿ, ಹುಣಸೆಹಣ್ಣು ಹುಳಿಗೆ, ಮತ್ತು ಈಗ ನೋಡಿ ಬೇಯಿಸ್ಕೊಂಡಿರೋದು ಸ್ವಲ್ಪ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಒಂದು ಒಂದು ಕಾಲು ಸ್ಪೂನು ಮೆಣಸು, ಜೀರಿಗೆ ಕಾಲು ಸ್ಪೂನ್ ಜೀರಿಗೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸಾಂಬಾರು ಸೊಪ್ಪು. ಇವಿಷ್ಟನ್ನು ಇವಾಗ ಮಿಕ್ಸಿ ಮಾಡ್ತೀನಿ. ಇಷ್ಟು ಹಾಕಲೇಬೇಕು. ಇವಾಗ ನೋಡಿ ರೆಡಿ ಆಯಿತು, ರುಬ್ಕೊಂಡೆ. ಈಗ ನಾನು ಒಗ್ಗರಣೆ ಮಾಡ್ತೀನಿ ನೋಡಿ. ಇವಾಗ ನಾನು ಬಾಣಲೆ ಇಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ಸಾಸಿವೆ ಸೇರಿಸ್ತಾ ಇದ್ದೀನಿ.
ಈಗ ಅದು ಪಟ ಪಟ ಅಂತ ಇದೆ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನಂತರ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಂತರ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಇವಾಗ ಬೇಯಿಸ್ಕೊಂಡಿರೋ ಸೊಪ್ಪು ಸೇರಿಸ್ತಾ ಇದ್ದೀನಿ. ಇವಾಗ ಇವಾಗ ನೋಡಿ ಕಾಯಿ ತುರಿ ಸೇರಿಸ್ತಾ ಇದ್ದೀನಿ. ನಂತರ ಸಾಂಬಾರು ಸೊಪ್ಪು ಸೇರಿಸ್ತಾ ಇದ್ದೀನಿ. ಹಲೋ ಫ್ರೆಂಡ್ಸ್, ಇವಾಗ ನೋಡಿ ಸೂಪರ್ ಆಗಿರುವಂತಹ ಪಲ್ಯ ರೆಡಿ ಆಯಿತು. ಸೊಪ್ಪಿನ ಪಲ್ಯ ತುಂಬ ಹೆಲ್ತಿ ಫ್ರೆಂಡ್ಸ್. ಯಾವಾಗಲೂ ಮನೇಲಿ ಮಾಡ್ಕೊತೀನಿ. ಶುಗರ್ಗೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು, ಜೀರ್ಣ ಚೆನ್ನಾಗಾಗುತ್ತೆ. ನೆಗ್ಲೆಕ್ಟ್ ಮಾಡಬೇಡಿ ಬಸ್ಸಾರು ಅಂತ. ಇವಾಗ ಫ್ರೆಂಡ್ಸ್, ಇದು ಪಲ್ಯ ರೆಡಿ ಆಯಿತು. ಈಗ ಸಾಂಬಾರು ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ.
ಸಾಸಿವೆ ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ರುಬ್ಲಿಕ್ಕೆಲ್ಲ ಮೆಣಸಿನ್ಕಾಯಿ ಹಾಕಿದ್ದೀನಲ್ಲ, ಹಾಗಾಗಿ ಸ್ವಲ್ಪ ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ನಂತರ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಇವಾಗ ರುಬ್ಕೊಂಡಿರೋ ಮಸಾಲೆನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ನಾನು ನೀರು ಸೇರಿಸಿಲ್ಲ, ಹಾಗಾಗಿ ನಾನು ಈಗ ಉಪ್ಪು ಸೇರಿಸಲ್ಲ. ಕರೆಕ್ಟಾಗಿ ಉಪ್ಪು ಹಾಕಿದ್ದೀನಿ ನಾನು. ಅದು ಬಸ್ಕೊಂಡಿರೋ ಅದು ಬೇಳೆ ರಸನ, ಸೊಪ್ಪು ಮತ್ತು ಬೇಳೆ ಬೇಯಿಸ್ಕೊಂಡಿರೋ ರಸನ ಇದರಲ್ಲಿ ಸೇರಿಸಿದ್ದೀನಿ. ಮತ್ತು ರುಬ್ಬಿರೋ ಸೊಪ್ಪು ಖಾರ ಎಲ್ಲ ಸಹ ಸೇರಿಸಿದ್ದೀನಿ. ಇವಾಗ ಇದು ರೆಡಿ ಆಯಿತು. ಈಗ ಒಂದು ಕುದಿ ಬಂದಮೇಲೆ ಆಫ್ ಮಾಡ್ತೀನಿ. ನೋಡಿ, ಇವಾಗ ಇದು ರೆಡಿ ಆಯಿತು. ಇದು ಒಂದು ಕುದಿ ಬರಬೇಕು. ಇವಾಗ ನೋಡಿ, ಒಂದು ಕುದಿ ಬಂತು. ಇವಾಗ ರೆಡಿ ಆಯಿತು, ಬಸ್ಸಾರು ರೆಡಿ ಆಯಿತು. ನಾನೀಗ ಸ್ಟವ್ ಆಫ್ ಮಾಡ್ತೀನಿ. ಇವಾಗ ನೋಡಿ, ಇದು ರೆಡಿ ಆಯ್ತಲ್ಲ. ನಾನು ಇವಾಗ ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ. ನಂತರ ಸ್ವಲ್ಪ ಕಾಯಿ ತುರಿ ಹಾಕ್ತಾಯಿದ್ದೀನಿ.
ಇವಾಗ ಆಫ್ ಮಾಡ್ತಾಯಿದ್ದೀನಿ.
ಹಲೋ ಫ್ರೆಂಡ್ಸ್, ನಮ್ಮ ಮನೆಗೆ ಈ ದಿನ ಬೆರಕೆ ಸೊಪ್ಪಿಂದು ಬಸ್ಸಾರು ಮಾಡಿದ್ದೀನಿ ಫ್ರೆಂಡ್ಸ್. ಸೂಪರ್ ಆಗಿರುತ್ತೆ, ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ ಫ್ರೆಂಡ್ಸ್. ಎಲ್ಲ ಥರದ ಸೊಪ್ಪುಗಳನ್ನ ಹಾಕಿ ಮಾಡಿದ್ದೀನಿ, ತುಂಬ ಒಳ್ಳೆಯದು, ಹೆಲ್ತಿಯಾಗಿರ್ಬೋದು ನೀವೆಲ್ಲರೂ ಸಹ. ಹಾಗೆಯೇ ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು, ಕಣ್ಣಿನ ದೃಷ್ಟಿಗೆ ತುಂಬ ಒಳ್ಳೆಯದು. ಮತ್ತು ಇದು ಮದ್ದು ಕೂಡ, ಕೆಮ್ಮಿಗಂತೂ ಮದ್ದು ಇದು. ಇದರಲ್ಲಿ ಹಾಕಿರೋ ಸಾಮಗ್ರಿಗಳೆಲ್ಲ ಕೆಮ್ಮಿಗೆ ಔಷಧಿ. ಮತ್ತು ಇದು ಇವಾಗ ಚಳಿಗಾಲಕ್ಕೆ ತುಂಬ ಒಳ್ಳೆಯದು, ಬಾಡಿಗೆ ಶೀತ ಸೇರೋದಿಲ್ಲ. ಹಂಗಾಗಿ ಪ್ರತಿಯೊಬ್ಬರು ಸಹ ಉದಾಸೀನ ಮಾಡದೆ, ಬಸ್ಸಾರು ಬೆರಕೆ ಸೊಪ್ಪು ಅಂತ ಉದಾಸೀನ ಮಾಡದೆ ಮಾಡ್ಕೊಂಡು ತಿನ್ನಿ.